LBA ಸರಣಿಯ ಈ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳು ಅಂದರೆ ಕ್ವಾಡ್ರಾಟಿಕ್ ಇಕ್ವೇಷನ್ಸ್ ಈ ಪಾಠದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮುಖ್ಯವಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನ ಬಿಡಿಸ್ತಾ ಹೋಗೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೀಗ 10ನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಗಣಿತ ವಿಷಯದ ಪಾಠಗಳಿಗೆ LBA ಪ್ರಶ್ನಾಕೋಶಿಯಲ್ಲಿ ಇರುವಂತಹ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಈ ಪ್ರಶ್ನೆಗಳು ಬಹಳ ಇಂಪಾರ್ಟೆಂಟ್ ಅಂತೇಳಿ ನಾನು ಕಳೆದ ವಿಡಿಯೋಗಳಲ್ಲೇ ಹೇಳಿದ್ದೀನಿ. ಅದೇ ಸಿರೀಸ್ನ ಇನ್ನೊಂದು ವಿಡಿಯೋ ಆದಂತಹ ಈ ವರ್ಗ ಸಮೀಕರಣಗಳು ಪಾಠದ ವಿಡಿಯೋವನ್ನು ನೋಡ್ತಾ ಹೋಗೋಣ. ಕಲಿಕಾಂಶಗಳನ್ನು ನೋಡ್ತಾ ಇದ್ದರೆ ವರ್ಗ ಸಮೀಕರಣದ ಅರ್ಥ ಮತ್ತು ಆದರ್ಶ ರೂಪವನ್ನು ನೋಡ್ಬೋದು. ವರ್ಗ ಸಮೀಕರಣ ಅಂದರೆ ಏನು, ಆಗ ಅದರ ಆದರ್ಶ ರೂಪ, the standard formation of quadratic equation ಅಂತ ನೋಡಿದಾದರೆ a x square plus b x plus c is equal to 0. ವರ್ಗ ಸಮೀಕರಣಗಳಾಗಿರ್ಬೋದು, ವರ್ಗ ಬಹುಪದೋಕ್ತಿಗಳಾಗಿರ್ಬೋದು, ಎರಡ ಒಂದೇ ನಾಣ್ಯದ ಮುಖಗಳಿದ್ದಂಗೆ. ಅಲ್ಲಿ ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಏನು ಅಂತ ಕೇಳಿದ್ರೆ ಅಂದರೆ a x square plus b x plus c ಅಷ್ಟೇ ಬರಿಬೇಕಾಗ್ತದೆ. ಬಟ್ ಇಲ್ಲಿ ಸಮೀಕರಣ ಅಂದರೆ ಇಕ್ವೇಷನನ್ನು ಮಾಡಬೇಕು ಆದರೆ ನಾವು RHS LHS ಇರಬೇಕಾಗ್ತದೆ. ಹಾಗಾಗಿ ನಾವು is equal to ಅಂಥೇಳಿ ಮುಂದೆ ಯಾವುದೇ ಒಂದು ಕಾನ್ಸ್ಟೆಂಟ್ ನಂಬರ್ ಆಗಿರ್ಬೋದು ಅಥವಾ ಝೀರೋ ಒಂದು ಫಾರ್ಮೇಷನ್, ಒಂದು ಜನರಲ್ ಫಾರ್ಮೇಷನ್ ಒಳಗೆ ಇಡಬೇಕು ಅಂದರೆ ಈ ಕಾನ್ಸೆಪ್ಟನ್ನು ತಿಳ್ಕೊಬೇಕಾಗ್ತದೆ. ಇನ್ನು ದತ್ತ ಸಮೀಕರಣಗಳಲ್ಲಿ ವರ್ಗ ಸಮೀಕರಣಗಳನ್ನ ಪತ್ತೆ ಹಚ್ಚೋದು ಕೂಡ ಇದರ ಮುಖ್ಯವಾದಂಥ ಕಲಿಕಾಂಶ. ಯಾವುದೇ ಒಂದು ಕ್ವಶನ್ ಕೊಟ್ರಂದ್ರೆ is it not quadratic or is it quadratic ಅನ್ನೋದು ಕೂಡ ಒಂದು ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟ್ ಆಗ್ತದೆ ಇಲ್ಲಿ. ಹಾಗಾಗಿ ವರ್ಗ ಸಮೀಕರಣ ಯಾವುದು ಅನ್ನೋದು ಕೂಡ ಪತ್ತೆ ಹಚ್ಚಕ್ಕೆ ನಮಗೆ ಬರಬೇಕಾಗ್ತದೆ. ಇನ್ನು ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯುವುದು, find the solution by factorisation method ಅಂತ ಹೇಳಿ ಕರಿತೀವಿ. ಇದನ್ನು ನಾವು ಬಹುಪದೋಕ್ತಿ ಪಾಠದೊಳಗೂ ಮಾಡಿದ್ದೀವಿ. ಈಗ a x square plus b x plus c ಮಾದರಿಯ ಪ್ರಶ್ನೆಗಳಲ್ಲಿ ಎ ಬಿ ಸಿಯನ್ನು ಬರ್ಕೊಂಡು ನಾವು ಆಮೇಲೆ ಅದಕ್ಕೆ ಏನು ಮಾಡ್ತಿದ್ವಿ, ನಾವು ಅದಕ್ಕೆ ಎ ಇಂಟು ಸಿ ಮಾಡ್ಕೊಂಡು ಬಿ ಟ್ಯಾಲಿ ಆಗುವಂಗೆ ಅದನ್ನು ಕನೆಕ್ಟ್ ಮಾಡ್ಕೊಂಡು ನೋಡ್ತಾ ಇದ್ವಿ. ಅದೇ ರೀತಿ ಕೂಡ ಇಲ್ಲೂ ಕೂಡ ಅಂದ್ರೆ ವರ್ಗ ಸಮೀಕರಣದಲ್ಲೂ ಕೂಡ ನಾವು ಎ ಬಿ ಸಿಯನ್ನು ಫೈಂಡ್ ಮಾಡೋದಾಗಿರ್ಬೋದು, ಎ ಇಂಟು ಸಿ ಮಾಡೋದಾಗಿರ್ಬೋದು, ಹಾಗೂ ಬಿ ಕನೆಕ್ಟ್ ಮಾಡ್ಕೊಂಡು ಅದರ ಅಪವರ್ತನಗಳನ್ನ ಡಿವೈಡ್ ಮಾಡ್ಕೊಂಡು ಮಧ್ಯಪದ ವಿಭಜನೆ, ಓಕೆ, ಮಿಡ್ ವರ್ಡ್ ಸ್ಪ್ಲಿಟ್ ಮೆಥಡನ್ನು ಅಪ್ಲೈ ಮಾಡಲೇಬೇಕಾಗ್ತದೆ. ಅದು ಕೂಡ ಇಲ್ಲಿ ವೆರಿ ಇಂಪಾರ್ಟೆಂಟ್ ಅಂಶ ಆಗಿರ್ತದೆ. ಇನ್ನು ನೆಕ್ಸ್ಟ್ ವರ್ಗ ಸಮೀಕರಣದ ಶೋಧಕ, ಡಿಸ್ಕ್ರಿಮಿನೆಂಟ್ ಅಂತೇಳಿ ಕರಿತೀವಿ. ಈ ಡಿಸ್ಕ್ರಿಮಿನೆಂಟ್ ಅಥವಾ ಶೋಧಕವನ್ನು ಕಂಡುಹಿಡಿಯೋದು ಹಾಗೂ ನೇಚರ್ ಆಫ್ the roots, ಮೂಲಗಳ ಸ್ವಭಾವವನ್ನು ಬರೆಯುವಂಥ ಒಂದು ಪರಿಕಲ್ಪನೆ ವೆರಿ ಇಂಟ್ರೆಸ್ಟಿಂಗ್ ಆಗ್ಯದ. ಶೋಧಕದ ಫಾರ್ಮುಲಾ ಏನು ಅಂತ ಕೇಳಿದ್ರೆ b square minus 4ac ಆಗಿರ್ತದೆ. ಹಾಗೂ ಮೂಲಗಳ ಸ್ವಭಾವವನ್ನು ನೋಡೋದಾದರೆ ಶೋಧಕ ಏನಾದರೂ ಸೊನ್ನೆಗಿಂತ ಹೆಚ್ಚಾಗಿದ್ದರೆ, ಅಂದರೆ it means ಧನಾತ್ಮಕವಾಗಿದ್ದರೆ ವಾಸ್ತವ ಮತ್ತು ವಿಭಿನ್ನ ಮೂಲಗಳಾಗಿರ್ತವೆ. ಶೋಧಕ ಏನಾದರೂ ಸೊನ್ನೆಗೆ ಸಮವಾಗಿದ್ದರೆ ಸಮನಾದ ಮೂಲಗಳನ್ನು ಆ ವರ್ಗ ಸಮೀಕರಣ ಪಡಿತಿರ್ತದೆ. ಶೋಧಕ ಏನಾದರೂ ಸೊನ್ನೆಗಿಂತ ಕೆಳಗಿದ್ದರೆ, ಅಂದರೆ ಋಣಾತ್ಮಕ ವ್ಯಾಲ್ಯೂಸ್ ಏನಾದರೂ ಇದ್ದರೆ ಏನಾಗಿರ್ತದೆ, ಯಾವುದೇ ಪರಿಹಾರ ಇರಂಗಿಲ್ಲ. ಓಕೆ, ಮೂಲಗಳ ಸ್ವಭಾವದಲ್ಲಿ ಯಾವುದೇ ಪರಿಹಾರ ಇರಂಗಿಲ್ಲ.
ಇನ್ನು ಅನ್ವಯಿಕ ಸಮಸ್ಯೆಗಳು ಕೂಡ ಈ ಪಾಠದಲ್ಲಿ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಈ ಅನ್ವಯಿಕ ಸಮಸ್ಯೆಗಳು 3 ಮಾರ್ಕಸ್ಸಿಗೆ ಬೋರ್ಡ್ ಎಕ್ಸಾಮ್ ಬರುವಂಥ ಚಾನ್ಸಸ್ ಇರ್ತದೆ. ವೆರಿ ಇಂಟ್ರೆಸ್ಟಿಂಗ್, ವೆರಿ ಇಂಪಾರ್ಟೆಂಟ್ ಕೂಡ ಆಗಿರ್ತದೆ. ಹಾಗಾಗಿ ನೀವು ಕಳೆದ ಪ್ರಶ್ನೆ ಪತ್ರಿಕೆಯಲ್ಲಿ ಅಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳಲ್ಲಿ ಬಂದಂತಹ ವರ್ಗ ಸಮೀಕರಣದ ಈ 3 ಅಂಕದ ಪ್ರಶ್ನೆಗಳನ್ನು ನೀವು ಬಿಡಿಸಿದ್ರೆ ನಿಮಗೊಂದು ಸ್ವಲ್ಪ ಇದ್ರ ಬಗ್ಗೆ ನಾಲೆಡ್ಜ್ ಬೆಳೀತಾ ಹೋಗ್ತದೆ. ಹಾಗಾದರೆ ವಿದ್ಯಾರ್ಥಿಗಳೇ ಸ್ಟಾರ್ಟ್ ಮಾಡೋಣ. MCQ type of questions ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ, ಆ್ಯಸ್ ವೆಲ್ ಆ್ಯಸ್ ಬೋರ್ಡ್ ಎಕ್ಸಾಮ್ಗೂ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಎಸ್, ಹಾಗಾದರೆ ಒಂದನೇ MCQ type ಕ್ವಶನನ್ನು ನೋಡ್ತಾ ಹೋದರೆ ವರ್ಗ ಸಮೀಕರಣದ ಆದರ್ಶ ರೂಪ ನಾವು ಇದೀಗ ಡಿಸ್ಕಷನ್ ಮಾಡಿದಂಗೆ ವರ್ಗ ಸಮೀಕರಣದ ಆದರ್ಶ ರೂಪ ಏನು ಅಂದ್ರೆ ax square plus bx plus c is equal to 0. Option B is the right answer for this question. Then ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಕೇಳಿದರೆ ಆಪ್ಷನ್ಸ್ಗಳನ್ನು ಕೂಲಂಕುಷವಾಗಿ ಚೆಕ್ ಮಾಡೋಣ. ಆಪ್ಷನ್ ಎ ಅನ್ನು ನೋಡಿದರೆ ಅದು ಸಮೀಕರಣನ ಅಲ್ಲ, ಅದೊಂದು ಬಹುಪದೋಕ್ತಿ, ಅದರೊಳಗೂ ಅದೊಂದು ಘನ ಬಹುಪದೋಕ್ತಿ. ಯಾಕಂದರೆ ಡಿಗ್ರಿ 3 ಅದ. ಈ ಸಮೀಕರಣ ಆಗಿರ್ಬೋದು, ಬಹುಪದೋಕ್ತಿ ಆಗಿರ್ಬೋದು, ಇದರ ವಿಧಗಳನ್ನು ನಾವು ಅದರ ಡಿಗ್ರಿ ಮ್ಯಾಗ ಹೇಳ್ತೀವಿ. ಡಿಗ್ರಿ 1 ಇತ್ತು ಅಂದ್ರೆ ಅದು ರೇಖಾತ್ಮಕ, ಡಿಗ್ರಿ 2 ಇತ್ತು ಅಂದ್ರೆ ಅದು ವರ್ಗ, ಡಿಗ್ರಿ 3 ಇತ್ತು ಅಂದ್ರೆ ಅದು ಘನ. ಇದು ನೀವು 9ನೇ ತರಗತಿಯಲ್ಲೂ ಕೂಡ ಕಲ್ತಿದ್ದೀರಿ. ಸರ್ ಹಾಗಾದರೆ ಡಿಗ್ರಿ ಅಂದ್ರೆ ಏನು ಅಂತ ಕ್ವಶನ್ ಬರ್ಬೋದು ನಿಮಗೆ. ಡಿಗ್ರಿ ಅಂದ್ರೆ ಮಹತ್ತಮ ಘಾತ ಸಂಖ್ಯೆ, ದೊಡ್ಡ ಘಾತ ಸಂಖ್ಯೆ ಇರುವಂತಹ ಬಹುಪದೋಕ್ತಿಯಲ್ಲೇ ಆಗಿರ್ಬೋದು, ಸಮೀಕರಣದಲ್ಲೇ ಆಗಿರ್ಬೋದು, ದೊಡ್ಡ ಘಾತ ಸಂಖ್ಯೆ ಇರುವಂಥ ಸಂಖ್ಯೆಯನ್ನು ನಾವು ಅಥವಾ ಆ ನಂಬರನ್ನು ನಾವು ಡಿಗ್ರಿ ಅಂಥೇಳಿ ಪರಿಗಣನೆಗೆ ಮಾಡ್ತೀವಿ. ಅದರ ಮ್ಯಾಗ ನಾವು ವಿಧವನ್ನು ಹೇಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಹಾಗಾದರೆ ಆಪ್ಷನ್ ಎಯಲ್ಲಿ ಘನ ಬಹುಪದೋಕ್ತಿ ಕೊಟ್ಟನು, ಆಪ್ಷನ್ ಬಿ ವರ್ಗನ ಅದ, ಬಟ್ ಇದೊಂದು ಬಹುಪದೋಕ್ತಿ. ಅಂಡರ್ಸ್ಟ್ಯಾಂಡ್? ಯಾಕಂದ್ರೆ ಪಿ ಆಫ್ ಎಕ್ಸನ್ನು ಇಂಡಿಕೇಟ್ ಮಾಡಿದಾನು. ಇಲ್ಲಿ ಸಮಚಿಹ್ನೆ ಐತಿ, ಸಮೀಕರಣ ಅನ್ಬೋದು, ಆದರೆ ಇದೊಂದು ರೇಖಾತ್ಮಕ ಸಮೀಕರಣ ಇಲ್ಲದ ನೋಡ್ರಿ. Correct answer, this is the quadratic equation. ಇದು ಒಂದು ವರ್ಗ ಸಮೀಕರಣಕ್ಕೆ ಬೆಸ್ಟ್ ಎಕ್ಸಾಂಪಲ್, ಉದಾಹರಣೆ. Then next question, ಕೆಳಗಿನವುಗಳಲ್ಲಿ ಯಾವುದು ವರ್ಗ ಸಮೀಕರಣ? ಮತ್ತಗೇನು ಅದ ಕ್ವಶನನ್ನು ಅಂದ್ರೆ ಆ ಟೈಪ್ ಆಫ್ ಕ್ವಶನನ್ನು ಕೇಳಿದರು. ಇಲ್ಲಿ ಡಿಗ್ರಿ -2 ಅದ, ಇದನ್ನು ನೀವು ಕ್ಯಾನ್ಸಲ್ ಮಾಡಬೇಕಾಗ್ತದೆ. ರೇಖಾತ್ಮಕ ಸಮೀಕರಣ ಇದು ಕ್ಯಾನ್ಸಲ್ ಮಾಡಿರಿ. ಇಲ್ಲಿ ಗಮನಿಸ್ತಿರದ ಇದು ವರ್ಗ ಸಮೀಕರಣ. ಮುಂದಿಂದು ನೋಡೋಣ, ಇದು ಘನ ಸಮೀಕರಣ, ಇದು ಕೂಡ ಕ್ಯಾನ್ಸಲ್. ಓಕೆ, ವರ್ಗ ಸಮೀಕರಣ ಅಂದ್ರೆ ಸಮಚಿಹ್ನೆ ಇರಬೇಕು, ಅಂದರೆ it means ಸಮೀಕರಣ ಆಗಿರಬೇಕು ಮತ್ತು ಡಿಗ್ರಿ 2 ಹೊಂದಿರಬೇಕು. ಇಷ್ಟ ತಲೆಯಾಗಿರಲಿ ನಿಮಗೆ, ಮತ್ತೇನು ಬೇಡ. ಅದು ಬಿ ಇದ್ರೂ ನಡೀತದೆ, ಕಾನ್ಸ್ಟೆಂಟ್ ನಂಬರ್ ಇದ್ರೂ ನಡೀತದೆ, ಬಿಟ್ಟರೂ ನಡೀತದೆ. ಓಕೆ, it means ಒಂದು ಎಕ್ಸಾಂಪಲ್ಗಾಗಿ ಹೇಳ್ತೀನಿ ನೋಡ್ರಿ, x square is equal to 0, ಇದು ಕೂಡ ಒಂದು ವರ್ಗ ಸಮೀಕರಣ. ಅಂಡರ್ಸ್ಟ್ಯಾಂಡ್? Then next question, ಈ ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಬರೆದಾಗ ದೊರೆಯುವ ಸ್ಥಿರಾಂಕ ಅಂದರೆ ಕಾನ್ಸ್ಟೆಂಟ್ ನಂಬರ್ ಬಗ್ಗೆ ಕೇಳಿದನು. ಫಸ್ಟ್ ಈ ವರ್ಗ ಸಮೀಕರಣವನ್ನು ಡಿಕೋಡ್ ಮಾಡೋಣ. 5x square ಅಂತದ, 5x ಸ್ಕ್ವೇರನ್ನು ಬರಿತೀನಿ.
Is equal to 2 into bracket 2x plus 3. It means 2 into 2x, it is 4x plus 2 3 is 6. ಬಟ್ನ ಇಲ್ಲಿ 6 ಸ್ಥಿರಾಂಕ ಬಂತು ಅಂತೇಳಿ 6 ಅಂತ ಹಾಕಿರ್ ಮತ್ತು ಆಪ್ಷನ್ ಬಿ 6 ಅಲ್ಲ, ಆನ್ಸರ್ 6 ಅಲ್ಲ. ಆನ್ಸರ್ ಏನು ಅನ್ನೋದನ್ನು ಈಗ ಹೇಳ್ತೇನೆ ನೋಡ್ರಿ. ಈ ಎರಡೂ ಬಲಬದಿಯಲ್ಲಿರುವಂತಹ ಫ್ಯಾಕ್ಟರ್ಸ್ಗಳನ್ನ ಅಥವಾ ಬಲಬದಿ ಇರುವಂಥ ಟರ್ಮ್ಸ್ಗಳನ್ನು ಎಡಬದಿಗೆ ಶಿಫ್ಟ್ ಮಾಡ್ತೀನಿ. ಬಲಬದಿ 0 ಇಡಕ್ಕೆ ಟ್ರೈ ಮಾಡಿರಿ, ಯಾಕಂದ್ರೆ ವರ್ಗ ಸಮೀಕರಣದ ಆದರ್ಶ ರೂಪದಾಗ ಇಡ್ರಿ ಅಂದಾರಂದ್ರೆ RHS must be in 0. ಹಾಗಾಗಿ 5x square 5x square as it is ಅಲ್ಲೇ ಇರಲಿ. 4x ಈಚೆ ಕಡೆ ಬಂದ್ರೆ ಮೈನಸ್ 4x plus 6 ಈಚೆ ಕಡೆ ಬಂದ್ರೆ ಮೈನಸ್ 6 is equal to 0. ಹಾಗಾದ್ರೆ ಸ್ಥಿರಾಂಕ ಯಾವುದು ಅಂದ್ರೆ minus 6. Minus 6 is the answer. Option D ಅದ ನೋಡ್ರಿ. 6 ಕೂಡ ಕೊಟ್ಟದಾನ, ಬಿ ಅಂತ ಕೊಟ್ಟದಾನ, but it is wrong. Option D is the right answer. Understand? ಭಾಳ ಸೂಕ್ಷ್ಮವಾದಂಥ ವಿಷಯ ಇದೆ, ಭಾಳ ಸೂಕ್ಷ್ಮದ ಗಮನ ಇರಬೇಕು ಇದ್ರ ಮ್ಯಾಗ. ಹಾಗಾಗಿ ಒಂದು ಸ್ವಲ್ಪ ಅವಸರ ಮಾಡೋಕ್ಕಿಂತ ಸ್ವಲ್ಪ ಅವಲೋಕನ ಮಾಡೋದು ಭಾಳ ಇಂಪಾರ್ಟೆಂಟ್ ಈ ವಿಷಯದಾಗ. Then fifth question, x into bracket x plus 2 6 is equal to 6. ಇದೊಂದು ಏನ ಅಂತ ಕೇಳಿದಾನು. ಫಸ್ಟ್ ಅದನ್ನು ಡಿಕೋಡ್ ಮಾಡಿರಿ. X into bracket x plus 2 means what? X into x, x square plus x into 2 2x. ಆಚೆ ಕಡೆ 6, RHSದಾಗ 6 ಐತಿ, ಈಚೆ ಕಡೆ ತೊಗೊಂಬಂದ್ರೆ ಮೈನಸ್ 6 is equal to 0. ಒಂದು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ತೊಗೊಂಬಂದನಿ. ಹಾಗೂ ಇದು ಅನ್ಡೌಟೇಬಲಿ ಒಂದು ವರ್ಗ ಸಮೀಕರಣ, ಕ್ವಾಡ್ರಾಟಿಕ್ ಇಕ್ವೇಷನ್ ಇದೊಂದು. ಹಾಗಾಗಿ ನೀವು ಆಪ್ಷನ್ ಬಿಗೆ ಡೈರೆಕ್ಟ್ ಹೋಗಿಬಿಟ್ರಿ, ಇದೊಂದು ವರ್ಗ ಸಮೀಕರಣ. Then sixth question, 2x square is equal to 3x minus 5. ವರ್ಗ ಸಮೀಕರಣದ ಆದರ್ಶ ರೂಪದಾಗ ಬರೀ ಅಂದನು. ಏನಿಲ್ಲ, ಇಲ್ಲಿ RHS ಫ್ಯಾಕ್ಟರ್ಸ್ಗಳನ್ನ ಅಥವಾ RHS ಟರ್ಮ್ಸ್ಗಳನ್ನ LHS ಹೋಗಬೇಕು. RHS must be 0ದಾಗ ಇಡಬೇಕು. ಬಟ್ ಹೋಗುವಾಗ ಚಿಹ್ನೆ ಬದಲಾಗ್ಕೊಂತ ಹೋಗ್ತಾವ ಅನ್ನೋದು ನಿಮಗೆ ಬರ್ತದೆ. ಹಾಗಾದರೆ ಇದೇನಾಗ್ತದೆ ನೋಡ್ರಿ ಒಂದು ಸ್ವಲ್ಪ. 2x square ಅಲ್ಲೇ ಐತಿ, ಅಲ್ಲೇ ಹಂಗೆ ಇಡ್ರಿ. 3x ಹೆಚ್ಚು ಕಡೆ ಹೋಗುವಾಗ ಮೈನಸ್ 3x ಆಗಿ ಹೋಗ್ತದೆ, ಮೈನಸ್ 5 ಹೆಚ್ಚು ಕಡೆ ಹೋಗುವಾಗ ಪ್ಲಸ್ 5 ಆಗಿ ಹೋಗ್ತದೆ. RHSದಾಗ 0 ಉಳಿತದೆ. This is the standard formation of quadratic equation. ಆ ಸ್ಟ್ಯಾಂಡರ್ಡ್ ಫಾರ್ಮೇಷನ್ ಟೈಪ್ ಒಳಗೆ ಈ ಕ್ವಶನನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ಹಾಗಾದರೆ 2x square minus 3x plus 5 ಅನ್ನೋದು ಆಪ್ಷನ್ ಡಿ ಒಳಗೆ ಐತೆ ನೋಡ್ರಿ. ನೀವು ಗಮನಿಸಿದ್ರೆ option D is the right answer for this question. And seventh one, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ 30. ಈ ಹೇಳಿಕೆ ಸಮೀಕರಣ ರೂಪದಾಗ ಬರೀರಪ್ಪ ಅಂತ ಹೇಳಿದಾನು. ಓಕೆ, ಅಂದ್ರೆ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅಂದ್ರೆ ಎರಡು ಅನುಕ್ರಮ ಧನ ಪೂರ್ಣಾಂಕ. ಅನುಕ್ರಮ ಅಂದ್ರೆ ಕಾನ್ಸಿಗೇಟಿವ್, ಒಂದಾದ ನಂತರ ಒಂದು ಬರು. It means ಒಂದು ಎಕ್ಸ್ ತೊಗೊಂಡೆ ಅಂತ ತಿಳ್ಕೊರಿ ನೀವು, ಮುಂದಿನ ಸಂಖ್ಯೆ ಯಾವ್ದು ಇರ್ತೈತೆ ಅಂದರೆ ಎಕ್ಸ್ ಪ್ಲಸ್ 1 ಇರ್ತದೆ. This is the concept of consecutive numbers. ಅನುಕ್ರಮ ಸಂಖ್ಯೆಗಳ ಕಾನ್ಸೆಪ್ಟ್ ಅದು. ಎಕ್ಸ್, ಎಕ್ಸ್ ಪ್ಲಸ್ 1 ಇವುಗಳ ಗುಣಲಬ್ಧ ಅಂದರೆ ಇವೆರಡಕ್ಕೂ ಮಲ್ಟಿಪ್ಲಿಕೇಶನ್ ಮಾಡಿರಿ. ಎಕ್ಸ್ ಇಂಟು ಎಕ್ಸ್ ಪ್ಲಸ್ 1 ಇವುಗಳ ಗುಣಲಬ್ಧ ಎಷ್ಟಾಗತೈತಿ? 30 ಆಗತೈತಿ. ಹಾಗಾದರೆ ಇದ್ರ ಉತ್ತರ ಏನಪ್ಪ ಅಂದ್ರೆ x into bracket x plus 1 is equal to 30. This is the answer. ಉಳ್ಕಿದ್ದು ಯಾವ ಆಗಕ್ಕೂ ಸಾಧ್ಯ ಇಲ್ಲ. ಓಕೆ, Then ಶೋಧಕದ ಬಗ್ಗೆ ಬರ್ತಾ ಇದ್ದಾನೆ. A x square plus b x plus c is equal to 0 ಈ ರೂಪದಲ್ಲಿರುವಂಥ ವರ್ಗ ಸಮೀಕರಣದ ಶೋಧಕ ಏನು ಅಂತ ಕೇಳ್ತಾ ಇದ್ದಾರೆ. ಶೋಧಕದ ಫಾರ್ಮುಲಾ ಬೈಹಾರ್ಟ್ ಮಾಡಿರಿ. B square minus 4ac, b square minus 4ac. Okay, is that option A, b square minus 4ac. ನಾಳೆ ವರ್ಗ ಸಮೀಕರಣದ ರೂಪರೇಷೆಗಳನ್ನು ಚೇಂಜ್ ಮಾಡಿ ಅವೇನಾದರೂ ಶೋಧಕ ಕೇಳಿದಂದ್ರೆ ಆ ರೂಪರೇಷೆಗಳಿಗೆ ಹೊಂದುವಂತಹ ಕಾನ್ಸೆಪ್ಟನ್ನು ನೀವು ಕೆಳಗೆ ಬರಿಬೇಕಾಗ್ತದೆ. ಓಕೆ, ಇದೊಂದು ಕೂಡ ಗಮನ ಇರಲಿ. ಇನ್ನು next question, x square plus 4x plus 4 is equal to 0 ಈ ವರ್ಗ ಸಮೀಕರಣದ ಶೋಧಕದ ಬೆಲೆ ಏನು ಅಂತ ಕೇಳಿದರೆ ವರ್ಗ ಸಮೀಕರಣ ನೋಡ್ಕೊಡೋದು ಹೇಳ್ಬೋದು. ಎ ಒಂದದ, ಎ ಅಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದದ, ಬಿ ನಾಲ್ಕು ಎಕ್ಸ್ನ ಸಹಗುಣಕ ನಾಲ್ಕದ, ಸಿ ಕೂಡ ನಾಲ್ಕದ. ಈಗ ಶೋಧಕವನ್ನು ಕಂಡು ಹಿಡ್ದ ಬಿಡೋನು. B square minus 4ac ಸೂತ್ರವನ್ನು ಹಚ್ಚೋನು. B square minus 4ac, b ಎಷ್ಟದ? ನಾಲ್ಕು, ನಾಲ್ಕರ square minus 4 as it is 4, a ಎಷ್ಟದ? ಒಂದದ, ಸಿ ಎಷ್ಟದ? ಅದು ಕೂಡ ನಾಲ್ಕದ. ನಾಲ್ಕರ ಸ್ಕ್ವೇರ 16 ಮೈನಸ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕು ಹದಿನಾರು, ಹದಿನಾರೊಳಗೆ ಹದಿನಾರು ಕಳೆದ್ರೆ ಆನ್ಸರ್ is 0. ಹಾಗಾದರೆ ಶೋಧಕದ ಬೆಲೆ ಎಷ್ಟು ಅಂದ್ರೆ 0. Option A is right answer, 0. Then 10ನೇ ಕ್ವಶನನ್ನು ಗಮನಿಸ್ರಿ. ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆಯು ಸೊನ್ನೆಯಾದಾಗ ಮೂಲಗಳ ಸ್ವಭಾವ ಏನಾಗಿರ್ತದ ಅಂತ ಕೊಟ್ಟಿದರು. ಶೋಧಕದ ಬೆಲೆ ಸೊನ್ನೆಯಾದಾಗ ಮೂಲಗಳು ವಾಸ್ತವ ಮತ್ತು ಸಮನಾದ ಮೂಲಗಳು ಇರ್ತಾವ. Option B is the right answer. ವಾಸ್ತವವಾಗೇ ಇರ್ತಾವ ಮೂಲಗಳು, ಆದರೆ ಸಮನಾಗಿರ್ತಾವ, ಎರಡೂ ಕೂಡ ಈಕ್ವಲ್ ಆಗಿ ಬರ್ತಾವ. The next question, x square minus 2x plus 1 is equal to 0 ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಏನಂತ ಕೊಟ್ಟಾರ. ಫಸ್ಟ್ ಈ ಥರದ್ದು ನಾವು ಶೋಧಕ ಕಂಡುಹಿಡಿಬೇಕಾಗ್ತದೆ, ಯಾಕಂದ್ರೆ ಡೈರೆಕ್ಟ್ ಸ್ವಭಾವವನ್ನು ಬರೆಯಕ್ಕೆ ಬರಂಗಿಲ್ಲ, ಶೋಧಕ ಕಂಡುಹಿಡಿದ ಸ್ವಭಾವವನ್ನು ಬರೀಬೇಕು. As usual b square minus 4ac ಫಾರ್ಮುಲಾದಾಗ ಅಂತ ತುಂಬ್ತಾನೆ. ನೀವು ಗಮನಿಸಿದಂಗೆ ಎ ಒಂದದ, ಬಿ ಮೈನಸ್ ಟು ಅದ, ಸಿ ಒಂದದ. ಬಿ ಸ್ಕ್ವೇರ್ ಅಂದ್ರೆ minus two square minus four, a ಒಂದದ, ಸಿ ಕೂಡ ಒಂದದ, b square minus 4ac. Then minus two whole square is what? 4. Minus ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, 4 minus 4 is what? 0. ಹಾಗಾದರೆ ಈ ಸಮೀಕರಣ ಕೂಡ ಝೀರೋವನ್ನು ಶೋಧಕವನ್ನಾಗಿ ಕೊಡಾತಾ ಇದೆಯಾ ಅಂದ್ರೆ ವಾಸ್ತವ ಮತ್ತು ಸಮನಾದ ಮೂಲಗಳನ್ನು ಹೊಂದಿರ್ತದೆ. ಹಾಗಾದರೆ ಇದರ ಆಪ್ಷನ್ ಇಲ್ಲಿ ಆಪ್ಷನ್ದಲ್ಲಿ ಇಲ್ಲದ ನೋಡ್ರಿ, ಆಪ್ಷನ್ ಎ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರ್ತದೆ, ಎರಡು ಸಮನಾದ ವಾಸ್ತವ ಮೂಲಗಳೇ ಇರ್ತಾವೆ. ಓಕೆ, ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಫ್ಯಾಕ್ಟ್. Then 12ನೇ ಕ್ವಶನನ್ನು ಗಮನಿಸಬಹುದು ತಾವು. X square plus 6x plus k ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ಸಮನಾಗಿದ್ದರೆ, ಇಲ್ಲಿ ನೋಡ್ರಿ, ಇಲ್ಲಿ ಮೂಲಗಳು ವಾಸ್ತವ ಮತ್ತು ಸಮನಾಗಿದ್ದರೆ ಅಂದ್ರೆ ಇಂಡೈರೆಕ್ಟ್ಲಿ ನಮಗೇನು ಹಿಂಟ್ ಕೊಡತ್ತಾರಂದ್ರೆ ಇದ್ರ ಶೋಧಕ ಝೀರೋ ಐತಪ್ಪ ಅಂತೇಳಿ ಕೊಡತ್ತಾರ. ನಾವು ಶೋಧಕ ಝೀರೋ ಇಟ್ಕೊಂಡನ ಕೆ ಬೆಲೆ ಕಂಡುಹಿಡಿಬೇಕೀಗ. ಕೆನ ಬೆಲೆ ಕಂಡುಹಿಡ್ರಿ ಅಂದಾನು. ಇದನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಗಮನಿಸ್ರಿ. ಫಸ್ಟ್ ಇದ್ರ ಶೋಧಕ ಕಂಡುಹಿಡಿಯೋಣ. ಇದ್ರೊಳಗೆ ಬಿ ಆರು, ಎ ಒಂದು, ಸಿ ಅಂದ್ರನ ಕೆ ನಿಮ್ಗೆಲ್ಲರಿಗೂ ಕಾಣತೈತಿ. ನಾ ಈಗ ಫಾರ್ಮುಲಾ ಹಚ್ತೇನೆ. ಬಿ ಸ್ಕ್ವೇರ್ ಅಂದ್ರೆ ಆರು ಸ್ಕ್ವೇರ್ ಮೈನಸ್ ಫೋರ್ ಎ ಅಂದ್ರೆ 1 ಐತಿ, ಸಿ ಅಂದರೆ ಕೆ ಐತಿ, ಕೆ ಐತಿ. 4ac is equal to 0. Sir, ಯಾಕೆ is equal to 0 ಇಟ್ಕೊಂಡ್ರೆ ಅಂದ್ರೆ ವಾಸ್ತವ ಮತ್ತು ಸಮಮೂಲಗಳನ್ನು ಹೊಂದೈತಿ, ಅಂದರೆ ಶೋಧಕ 0 ಐತಿ ಅಂಥೇಳಿ ಕೊಡತ್ತಾರ ಇಂಡೈರೆಕ್ಟ್. ಹಾಗಾಗಿ ನಾನು ಶೋಧಕವನ್ನು 0ಕ್ಕೆ ಕನ್ವರ್ಟ್ ಮಾಡ್ಕೊಂಡು ಆರ್ ಸ್ಕ್ವೇರ್ ಏನಪ್ಪಿ 36 ಮೈನಸ್ 4 into k 4k is equal to 0. Understand? ಈ ಮೈನಸ್ 4k H ಕಡೆ ಒಯ್ಯುನು, ಇದೇನಾಗ್ತದೆ 36 is equal to plus 4k. K ಅಲ್ಲೇ ಇರಲಿ, 4ಅನ್ನು ಈಚೆ ಕಡೆ ತೊಗೊಂಬಂದು ಅಂದ್ರೆ 4 1 ಸ 4 9 ಸ, then k is equal to 4. ಕೆನ ಬೆಲೆ ಏನು, sorry, k is equal to 9. ಕೆನ ಬೆಲೆ ಏನು ಅಂದ್ರೆ 9. ಓಕೆ, ಹಾಗಾದರೆ ಇದಕ್ಕೆ ಸರಿಯಾದ ಆನ್ಸರ್ ಆಪ್ಷನ್ ಎ 9. Then 13ನೇ ಪ್ರಶ್ನೆಯನ್ನು ಗಮನಿಸ್ತಾ ಹೋದರೆ a x square plus b x plus c ಈ ರೂಪದ ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ವಿಭಿನ್ನವಾದಾಗ, ವಾಸ್ತವ ಮತ್ತು ವಿಭಿನ್ನ ಅಂದರೆ ಶೋಧಕ ಧನಾತ್ಮಕವಾಗೈತಿ ಅಂತ ತಿಳ್ಕೊಬೇಕು. ಹಾಗಾದರೆ ಕೆಳಗಿನ ಯಾವ ಆಪ್ಷನ್ ಇದಕ್ಕೆ ಹೊಂದಾಣಿಕೆ ಆಗ್ತೈತಿ ಅನ್ನೋದು ನೋಡಿದ್ರೆ ಧನಾತ್ಮಕ ಮೀನ್ಸ್ what, ಶೋಧಕ ಸೊನ್ನೆಗಿಂತ ದೊಡ್ಡದು ಅಂದಂಗೆ. ಇಲ್ಲಿ ಗಮನಿಸ್ರಿ, b square minus 4ac is greater than 0. ಇಲ್ಲದ ನೋಡಿ option, b square minus 4ac is greater than 0. 0ಕ್ಕಿಂತ ದೊಡ್ಡ ಇರುವಂಥ ಸಂಖ್ಯೆಗಳನ್ನ ನಾವು ಧನಾತ್ಮಕ ಅಂತೀವಿ. ಹಾಗಾಗಿ ಗ್ರೇಟರ್ ದ್ಯಾನ್ 0 ಶೋಧಕ ಇತ್ತು ಅಂದ್ರೆ ವಾಸ್ತವ ಮತ್ತು ವಿಭಿನ್ನ ಮೂಲಗಳು. ಶೋಧಕ ಏನಾದರೂ 0ಕ್ಕೆ ಸಮ ಇತ್ತಂದ್ರೆ ಸಮನಾದ ಮೂಲಗಳು. ಶೋಧಕ ಏನಾದರೂ ಸೊನ್ನೆಗಿಂತ ಅಂದರೆ 0ಗಿಂತ ಕಡಿಮೆ ಇತ್ತು, ಸಣ್ಣದಾಗಿತ್ತು ಅಥವಾ ಋಣಾತ್ಮಕವಾಗಿತ್ತು ಅಂದ್ರೆ ಯಾವುದೇ ಮೂಲಗಳು ಇರುವುದಿಲ್ಲ. ಓಕೆ, ಶೋಧಕ ಮತ್ತು ಆ ಶೋಧಕದಿಂದ ಉತ್ಪತ್ತಿಯಾದಂತಹ ರೂಟ್ಸ್ಗಳ ಮೂಲಗಳ ಸ್ವಭಾವವನ್ನು ನೀವು ಫೈಂಡ್ ಮಾಡ್ಕೋ ಅಥವಾ ಆ ಕಾನ್ಸೆಪ್ಟನ್ನು ನೆನಪಿಟ್ಕೋದು ಭಾಳ ಇಂಪಾರ್ಟೆಂಟ್. ಇಲ್ಲಿ 2 ಮಾರ್ಕಸ್ಸಿಗೆ ಕ್ವಶನ್ ಬರುವಂಥ ಚಾನ್ಸಸ್ ಬೋರ್ಡ್ ಎಕ್ಸಾಮ್ಗೆ ಇರ್ತದೆ. Then 14ನೇ ಪ್ರಶ್ನೆಯನ್ನು ಗಮನಿಸ್ರಿ. ಎರಡು ಅಪವರ್ತನಗಳನ್ನ ಕೊಟ್ಟನು, ಇದರಿಂದ ನಾವು ಡೈರೆಕ್ಟ್ ಮೂಲಗಳನ್ನ ತೆಗಿಬೋದು. ಇದರ ಮೂಲಗಳು ಏನಂತ ಕೊಟ್ಟನು ಇಲ್ಲಿ ನೋಡ್ರಿ, x minus 3 is equal to 0, x plus 2 is equal to 0 ಮಾಡ್ಕೊಂಬಿಟ್ರಿ. X minus 3 is equal to 0, minus 3 H ಕಡೆ ಹೋದ್ರೆ ಪ್ಲಸ್ 3 ಆಗ್ತದೆ, ಒಂದು ಮೂಲ. X plus 2 is equal to 0, plus 2 H ಕಡೆ ಹೋದ್ರೆ ಮೈನಸ್ 2 ಆಗ್ತದೆ, ಇದು ಅನದರ್ ಮೂಲ, ಎರಡನೇ ಮೂಲ. ಹಾಗಾದರೆ ಇದ್ರ ಉತ್ತರ ಪ್ಲಸ್ 3 ಆ್ಯಂಡ್ ಮೈನಸ್ 2. ಇಲ್ಲಿ ಆಪ್ಷನ್ ಅದ ನೋಡ್ರಿ, plus 3 and minus 2. Option B is the right answer. Okay, then ಅದರ ನೆಕ್ಸ್ಟ್ ಕ್ವಶನು ಅದೇ ರೂಪದಾಗ ಅದ, ನೀವು ಸ್ವಲ್ಪ ಗಮನಿಸ್ಬೇಕಾಗ್ತದೆ. ಅದೇ ರೂಪದಾಗ ಅದ, 2x minus 3 into x plus 5 ಈ ವರ್ಗ ಸಮೀಕರಣದ ಒಂದು ಮೂಲವು ಮೈನಸ್ 5. ಇಲ್ಲಿ ನೋಡ್ರಿ, ಇಲ್ಲಿ ಪ್ಲಸ್ 5 ಐತ್ಲ, ಇದನ್ನ ಈಚೆ ಕಡೆ ಹಾಕ್ಯಾನು ಮೈನಸ್ 5 ಆಗೈತಿ, ಒಂದು ಮೂಲ ಅಂತೂ ಸಿಕ್ಕೈತಿ. ಇನ್ನು ಇದನ್ನು ಡಿಕೋಡ್ ಮಾಡೋಣ, 2x minus 3 is equal to 0 ಮಾಡ್ಕೊಂಬಿಡ್ನು, ಯಾಕಂದರೆ ಈಕ್ವಲ್ ಟು 0 ಇರ್ತಾವೆ ಎಲ್ಲ. ಎಕ್ಸ್ ಇಲ್ಲೇ ಇರಲಿ ಅಥವಾ 2x ಇಲ್ಲೇ ಇರಲಿ, ಮೈನಸ್ 3 ಹೆಚ್ ಕಡೆ ಹೋದ್ರೆ ಪ್ಲಸ್ 3, ಎಕ್ಸ್ ಇಲ್ಲೇ ಇರಲಿ, 2 ಹೆಚ್ ಕಡೆ ಹೋದ್ರೆ ಮಲ್ಟಿಪ್ಲಿಕೇಶನ್ ಐತಿ, ಈಗ 2 ಹೆಚ್ ಕಡೆ ಹೋದ್ರೆ ಡಿವೈಡ್ ಆಕೈತಿ, 3 ಡಿವೈಡೆಡ್ ಬೈ 2. ಎಕ್ಸ್ನ ಬೆಲೆ 3 divided by 2. Option C is the right answer. Okay, Then 60th question and last question, 2x square plus a x plus 6. ಈ ವರ್ಗ ಸಮೀಕರಣದ ಒಂದು ಮೂಲ ಎರಡು ಆಗೈತಿ. ಹಾಗಾದ್ರೆ ಏನ ಬೆಲೆ ಕಂಡುಹಿಡಿ ಅನ್ನತನು. ಏನಿಲ್ಲ, ವೆರಿ ಈಸಿ ಐತಿ. ಮೂಲನ ಕೊಡಾತಾನಂದ್ರೆ ಎಕ್ಸ್ನ ಬೆಲೆ ಕೊಡಾತಾನು ಅಂದಂಗೆ. ಎಕ್ಸ್ ಜಾಗದಾಗ ಎರಡು ಇಟ್ಟರೆ ನಮಗೆ ಎ ಸಿಕ್ಕ ಬಿಡ್ತೈತಿ. ಈಗ ನಾ ಅದೇ ಸಮೀಕರಣದಾಗ ಎಕ್ಸ್ ಜಾಗದಾಗ ಎ ಇಟ್ಕೋತಾ, ಸಾರಿ, ಟೂ ಇಟ್ಕೊಂತ ಹೋಗ್ಕಣಿ, ನೋಡ್ಕೋತಾ ಹೋದೆ. 2 as it is 2, x square ಅದ, ಅಲ್ಲಿ ಟೂ ಇಡ್ತಾನೆ, square plus a as it is a, x ಇದ್ದಲ್ಲಿ ಟೂ ಇಡ್ತಾನೆ, ಯಾಕಂದ್ರೆ ಒಂದು ಮೂಲ ಟೂ ಅಂತ ಕೊಟ್ಟಾನ, ಹಾಗಾಗಿ ಟೂ ಅನ್ನು ಅಪ್ಲೈ ಮಾಡತ್ತಾನೆ. Plus 6 as it is 6, because of 6 is a constant, ಸ್ಥಿರಾಂಕ ಅದೊಂದು. ಈಗ ಎರಡಕ್ಕೆ ಎರಡು, ಎರಡರ ಸ್ಕ್ವೇರ್ ಏನಪ್ಪ? ನಾಲ್ಕು. Plus a into two, two a plus 6 is equal to 0. ನಾಲ್ಕು ಎರಡಲೇ, ಇಲ್ಲಿ ಮ್ಯಾಗ ಬರೀತೆ ನೋಡ್ರಿ, ನಾಲ್ಕು ಎರಡಲೇ ಎಂಟು, plus two a plus 6 is equal to 0. ಎಂಟ ಆರ ಕೂಡಿಸಿದ್ರೆ 14, 14. Two a plus 14, ಇದು ಬರೀತೆ ನೋಡ್ರಿ, two a plus 14 is equal to 0. Plus ಫೋರ್ಟೀನನ್ನು ಆಚೆ ಕಡೆ ಕಳಿಸ್ರಿ, minus 14. It means two a is equal to minus 14. Okay, minus 14. A ಇಲ್ಲೇ ಇರಲಿ, ಟು ಮಲ್ಟಿಪ್ಲಿಕೇಶನ್ ಐತೆ, ಆಚೆ ಕಡೆ ಹೋದ್ರೆ ಡಿವೈಡ್ ಆಕೈತಿ. ಎರಡು ಒಂದಲೇ ಎರಡು ಏಳೇ. ಹಾಗಾದ್ರೆ ಏನ ಬೆಲೆ ಮೈನಸ್ ಸೆವೆನ್ ಆಗ್ತದೆ ಅನ್ನೋದು ಇಲ್ಲಿ ವಿಶೇಷವಾಗಿ ಗಮನ ಹರಿಸಬೇಕಾದಂಥ ವಿಷಯ. ಏನ ಬೆಲೆ ಮೈನಸ್ ಸೆವೆನ್. ಇದನ್ನೊಂದು ಸ್ವಲ್ಪ ನೀವು ಮ್ಯಾಥಮೆಟಿಕಲ್ ಇಂಡಕ್ಷನನ್ನು ಯೂಸ್ ಮಾಡಿ ಒಂದು ಸ್ವಲ್ಪ ಬಿಡಿಸಿದ್ರೆ ನಿಮ್ಗೆ ಗೊತ್ತಾಗೇ ಬಿಡ್ತದೆ. ಏನು ಮಾಡಬೇಕು? ಮೂಲ ಎರಡು ಅಂದಾಗ ಎಕ್ಸ್ ಜಾಗದಾಗ ಎರಡನ್ನು ಹಾಕಿ ಅಪ್ಲೈ ಮಾಡಿ ನೋಡಬೇಕಾಗ್ತದೆ. ಇಲ್ಲಿ ನಮಗೊಂದು ಆನ್ಸರ್ ಬರ್ತದೆ. ಏನು? ಏನ ಬೆಲೆ ಮೈನಸ್ ಸೆವೆನ್. ಎಸ್ ವಿದ್ಯಾರ್ಥಿಗಳೇ, ಇಷ್ಟ ಆಗಿದ್ವು MCQ type of questions of quadratic equations. ಈ ಲೆಸನ್ನ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಾಗಿದ್ದು, ಇವು ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಇಂಪಾರ್ಟೆಂಟ್, ಸಾಧನಾ ತಪಸ್ ಪರೀಕ್ಷೆಗಳಿಗೂ ಕೂಡ ಪ್ರಮುಖವಾಗಿರ್ತದೆ. ಯಾಕಂದರೆ ಈ ಪಾಠ ಅಲ್ಲೂ ಕೂಡ ಅದ, ಆ ಸಿಲೆಬಸ್ಗೂ ಕೂಡ ಬರ್ತದೆ. ಮತ್ತು ಕ್ವಾಡ್ರಾಟಿಕ್ ಇಕ್ವೇಷನ್ ನಿಮ್ಮ PUC ಕೂಡ ಹೆಲ್ಪ್ ಆಗುವಂಥ ಒಂದು ಮೇಜರ್ ಲೆಸನ್ ಆಗಿ ಮುಂದುವರಿತದೆ. ಹಾಗಾಗಿ ಈ ಪಾಠ ತಿಳ್ಕೋದು ಅಷ್ಟೇ ಇಂಪಾರ್ಟೆಂಟ್ ಕೂಡ ಆಗಿರ್ತದೆ. ಇದನ್ನು ಈ ಕ್ಲಾಸನ್ನು ನೋಟ್ ಮಾಡ್ಕೋರಿ. ಆಮೇಲೆ ಎಲ್ಲಿ ನನಗೆ ತಿಳಿಲಿಲ್ಲ ಅಲ್ಲಿ ಪಾಸ್ ಮಾಡಿ ಇನ್ನೊಮ್ಮೆ ನೋಡು. ಯಾವುದಾದ್ರೂ ಡೌಟ್ಸ್ ಇದ್ದು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಹಾಕ್ಬೋದು. Thank you.